ಪಾಂಡವಪುರದ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯವು ಪಾಂಡವಪುರ ಬಾಲಕಿಯರ ಅಧ್ಯಯನ ಶಾಲೆ ಮತ್ತು ಪಾಂಡವಪುರ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ನಶಾಮುಕ್ತ ಅಭಿಯಾನವನ್ನು ಆಯೋಜಿಸಿತ್ತು. ಈ ಉಪಕ್ರಮದ ಅಡಿಯಲ್ಲಿ ವಿದ್ಯಾರ್ಥಿನಿಯರಿಗೆ ಮಾದಕ ವ್ಯಸನದ ದುಷ್ಪರಿಣಾಮಗಳ ಬಗ್ಗೆ ವಿಡಿಯೋ ಪ್ರದರ್ಶನಗಳ ಮೂಲಕ ಅರಿವು ಮೂಡಿಸಲಾಯಿತು. ದುಶ್ಚಟಗಳಿಂದ ದೂರವಿರುವ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಲಾಯಿತು. ಈ ಕಾರ್ಯಕ್ರಮವು ಕೇವಲ ವ್ಯಸನ ಮುಕ್ತಿಗೆ ಮಾತ್ರ ಸೀಮಿತವಾಗಿರದೆ, ಮನಸ್ಸಿನ ಏಕಾಗ್ರತೆ, ಧ್ಯಾನ, ಮೌಲ್ಯ ಮತ್ತು ಆಧ್ಯಾತ್ಮಿಕ ಶಿಕ್ಷಣದ ಬಗ್ಗೆಯೂ ಮಾಹಿತಿ ನೀಡಲಾಯಿತು. ಯುವಜನತೆಯಲ್ಲಿ ಹೆಚ್ಚುತ್ತಿರುವ ವ್ಯಸನಗಳ ಹಿನ್ನೆಲೆಯಲ್ಲಿ ಇಂತಹ ಜಾಗೃತಿ ಕಾರ್ಯಕ್ರಮಗಳು ಅತ್ಯಂತ ಅಗತ್ಯವೆಂದು ಶಾಲಾ ಆಡಳಿತ ಮಂಡಳಿ ಅಭಿಪ್ರಾಯಪಟ್ಟಿದೆ. ಬ್ರಹ್ಮಕುಮಾರೀಸ್ ಸಂಸ್ಥೆಯ ಈ ಉಪಕ್ರಮದಿಂದ ವಿದ್ಯಾರ್ಥಿನಿಯರಿಗೆ ಅಪಾರ ಪ್ರಯೋಜನವಾಗಿದ್ದು, ಶಾಲೆಯು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದೆ.
ಕ್ಲಾಸೇ ಕೇಳಲ್ಲ ಇಲ್ಲಿ ಸದ್ಯ. ಇನ್ನು ಅವ್ರ ಅರ್ಥ ಮಾಡ್ಕೊಳ್ಳೋದಿನ ಮಾಡೋದಿನ ಅವರು ಏನ್ ಮಾಡ್ತಾರೋ ಗೊತ್ತಾಗಲ್ಲ ಜೀವನದಲ್ಲಿ. ಇರ್ಲಿ, ಅದಕ್ಕೆ ರಿಸಲ್ಟ್ಸ್ ಅಲ್ಲೆಲ್ಲ ನಿಮ್ಮದೇ ಫಸ್ಟ್ ಇರುತ್ತೆ. ಅದಕ್ಕೆ ನಾನು ನಿಮಗೆ ಬಗ್ಗೆ ಒಂದು ಅಪ್ರಿಷಿಯೇಷನ್ ಕೊಡ್ತಾ ಇದ್ದೀನಿ. ಸೊ ಈಗ ನಿಮಗೆ ಏನ್ ತಿಳ್ಕೊಬೋದು ಹಾಗಾದ್ರೆ, ನಾವೇನ್ ತಿಳ್ಕೊಬೇಕು, ಈ ಸೆಷನ್ ಯಾಕೆ ನಿಮಗೆ ಇಟ್ಟಿದ್ದೀವಿ ಅಂತ ಚರ್ಚೆ ಮಾಡೋಣ. ಇದ್ರ ಉದ್ದೇಶ ಎಷ್ಟೇನೆ, ನಾವು ಮಾಡದಿದ್ರು ನಮ್ಮ ಆಸ್ಪಾಸಲ್ಲಿ ನಡೀತಾ ಇರ್ತದೆ ಇದೆಲ್ಲ. ಎಷ್ಟೋ ಫ್ಯಾಮಿಲಿಗಳು ಸರಾಯಿ ಕುಡಿಯೋದ್ರಿಂದ ಹಳ್ಳಿ ಹಳ್ಳಿಗೆ ನಾವು ಹೋಗ್ತೀವಿ, ಎಷ್ಟೋ ಸಮಸ್ಯೆ ಅನುಭವಿಸ್ತಾ ಇದೆ. ಸೊ ನೀವು ಸ್ಟ್ರಾಂಗ್ ಆದ್ರೆ, ನೀವು ಕೂಡ ಪ್ರೀತಿಯಿಂದ ಏನಾರು ಅವ್ರನ್ನ ಪರಿವರ್ತನೆ ಮಾಡಕ್ ಸಾಧ್ಯ ಇದ್ರೆ ಅವ್ರನ್ನ ಬದಲು ಮಾಡಬೇಕು ಒಂದು. ಇನ್ನೊಂದು, ಸ್ವತಃ ನಾವು ಪರಿವರ್ತನೆ ಆಗಿಲ್ಲ ಅಂದ್ರೆ ಇನ್ನೊಬ್ರು ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ. ಇದರಲ್ಲಿ ಏನು ಮಾಡ್ತೀವಿ ಅಂದ್ರೆ ಮೆಡಿಟೇಷನ್ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೀವಿ ನಿಮಗೆ. ಸ್ವಲ್ಪ ಒಂದು 10 ನಿಮಿಷ ನೀವು ಸಹಕರಿಸಿ, ಸ್ವಲ್ಪ ಬಿಸಿಲಿದ್ದಾಗ ಕೂಡ ಮಾಡ್ತಿದ್ವಿ, ಯಾಕೆಂದ್ರೆ ಸಮಯ ಕಡಿಮೆ ನಿಮ್ಮ ಸ್ಕೂಲ್ದು. ಅದಕ್ಕೆ ಇಲ್ಲಿ ನಿಮ್ಗೆ ಒಂದು ವಿಡಿಯೋ ಹಾಕಿದ್ವಿ, ಯಾರು ನೀವು ಅಂತ, ನಾನು ಯಾರು ಅಂತ ಒಂದು ವಿಡಿಯೋ ಬಂತು, ನೋಡಿದ್ರ? ಯಾರು ನೀವೆಲ್ಲ ನೋಡಿ, ಎಲ್ರಿಗೂ ಅರ್ಥ ಆಯ್ತಾ? ಯಾರೋ ಒಬ್ರು ಕೂಗಿದ್ರೆ ಎಲ್ಲರಿಗೂ ಹೇಳಕ್ಕಾಗತ್ತಂದ್ರೆ ಹೇಳಿ ನೋಡೋಣ, ಯಾರು ಅರ್ಥ ಆಗಿದೆ ಎಲ್ರಿಗೂ? ಅಂತ ಅನ್ನೋರು ಸ್ಟಾರ್ ಆಗ್ತಾರ, ಗುಂಪಿಂದ ನಾನು ಹೊರಗಡೆ ಗೋವಿಂದ ಅಂತ ಅನ್ಕೊಂಡ್ರೆ ಸ್ಟಾರ್ ಆಗ್ತಾರ. ಔಟ್ ಸ್ಟ್ಯಾಂಡಿಂಗ್ ಅಂತಾರೆ ಇಂಗ್ಲೀಷ್ ಅಲ್ಲಿ ಅದಕ್ಕೆ. ಏನಂತಾರೆ? ಔಟ್ ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಯಾವಾಗ ಆಗ್ತದೆ ಅಂದ್ರೆ ನಮ್ಮ ಮೇಲೆ ನಾವು ಎಫರ್ಟ್ ಹಾಕಿದಾಗ, ನಾವು ಇಂಡಿವಿಜುವಲ್ಸ್ ಎಫರ್ಟ್ ಹಾಕ್ಬೇಕು. ಈಗ 100 ಮಾರ್ಕ್ಸ್ ತಗೊಳ್ಳೋರು ಯಾರು, ಅವ್ರು ಓದಿದ್ರೆ ಆಗುತ್ತಾ, ಇನ್ನಾರು ಓದ್ಬಿಟ್ಟು ಇವ್ರಿಗೆ ಬರುತ್ತೆ 100 ಮಾರ್ಕ್ಸ್? ತಮ್ಮ ಶ್ರಮದಿಂದ ಅಲ್ವಾ? ಮಾಡಿದ್ದೋಣ ಒಳ್ಳೇದಕ್ಕೂ ಕೆಟ್ಟದಕ್ಕೂ ನಾವೇ ಕಾರಣಕರ್ತರು. ನನ್ನ ಹಣೆ ಬರ ಸರ್ ಅಂತ ಕೇಳಿದ್ರ ಯಾರಾದ್ರೂ ಕಷ್ಟದಲ್ಲಿದ್ದಾಗ ನೋಡಿ ಮಾತಾಡ್ತಿರ್ತಾರೆ ನಮ್ಮ ದೇಶದಲ್ಲಿ, ಸ್ಟಾರ್ ಇಲ್ಲ ಸರ್ ಅಂತಾರೆ. ಸ್ಟಾರ್ ಇಲ್ಲ ಅಂದ್ರೆ ಅದೃಷ್ಟ ಇಲ್ಲ ಅಂತ ಹಂಗ್ ತಿಳ್ಕೊತಾರಲ್ವಾ? ಇವತ್ತು ಅರ್ಥ ಮಾಡ್ಕೊಳ್ಳಿ, ಸ್ಟಾರು ಅದೃಷ್ಟ ಹಣೆ ಬರ ಯಾರು ಬರೀತಾ ಇಲ್ಲ, ನಾವೇ ನಮ್ಮ ಹಣೆ ಬರೆಯೋದು. ಭವಿಷ್ಯ ಕೇಳಕ್ ಹೋದ್ರೆ ಏನಂತಾರೆ, ನಿಮ್ ಕೈ ಕೊಡಪ್ಪ ತೋರ್ಸು ಅಂತಾರೆ. ಕೈ ನೋಡಿ ಯಾರು ಭವಿಷ್ಯ ಹೇಳೋರಿದ್ರೆ ನಮ್ ಕೈ ಕೊಡು ಅಂತಾರೆ ಅಲ್ವಾ? ನಮ್ ಭವಿಷ್ಯ ಹೇಳಕ್ ನಮ್ದೇ ತೋರ್ಸ್ಬೇಕಂದ್ರೆ ನಮ್ಮ ಕೈಯಲ್ಲಿ ಇದೆ ಅಂತ ಭವಿಷ್ಯ ಅರ್ಥ. ಬೀಯಿಂಗ್, ದೇಹಕ್ಕೆ ಹ್ಯೂಮನ್ ಅಂತ ಹೇಳ್ತಾರೆ. ಹ್ಯೂಮನ್ ಅಂದ್ರೆ humus from the word soil, equivalent word soil ಅಂತಾರೆ ಇಂಗ್ಲೀಷಲ್ಲಿ. ಸಾಯಿಲ್ ಅಂದ್ರೆ ಏನರ್ಥ? SOIL, soil, ಮಣ್ಣು. ದೇಹ ಅನ್ನೋಂಥದ್ದು ಪಂಚತತ್ವಗಳಿಂದ ಬಂದ ಜಡ ವಸ್ತು ಇದು. ಇದರೊಳಗಡೆ ಏನಿದೆ? ಬೀಯಿಂಗ್, ಲೈಫ್ ಫೋರ್ಸ್, the ಜೀವನ ಶಕ್ತಿ ಏನಿದೆಯಲ್ಲ ಅದಕ್ಕೆ ಪ್ರಾಣ, ಉಸಿರು, ಆತ್ಮ ಅಂತ ಕರೀತಾರೆ. ಏನಂತಾರೆ ಅಂತ ಇತ್ತು.
ಓಂ ಓಂ ಶಾಂತಿ ಶಾಂತಿ ಶಾಂತಿ. ಈಗ ಯಾರು ಮಾತಾಡಬೇಡಿ, ನಾ ಹೇಳುವ ವಿಚಾರವನ್ನು ಕೇಳಿಸ್ಕೊಳ್ತಾ ನನ್ನ ಜೊತೆ ಪ್ರಯಾಣ ಬೆಳೆಸಿ. ನಾನೊಂದು ಚೈತನ್ಯ ಶಕ್ತಿ, ಅವಿನಾಶಿ ಆತ್ಮನಾಗಿದ್ದೇನೆ. ಹಣೆಯ ಮಧ್ಯಭಾಗದಲ್ಲಿ ಹೊಳೆಯುವಂತಹ ದಿವ್ಯ ನಕ್ಷತ್ರ, ಡಿವೈನ್ ಸ್ಟಾರ್, ರಿಯಲ್ ಡೈಮಂಡ್. ಕಣ್ಗಳಿಂದ ನೋಡುವ, ಕಿವಿಗಳಿಂದ ಕೇಳಿಸಿಕೊಳ್ಳುವ, ಬಾಯಿಂದ ಮಾತನಾಡುವ, ಕೈಕಾಲುಗಳಿಂದ ಕರ್ಮ ಮಾಡುವ, ಶರೀರದ ಸಂಪೂರ್ಣ ಚಾಲಕ ಶಕ್ತಿ, ನಿಯಂತ್ರಣ ಶಕ್ತಿ ನನ್ನ ಆತ್ಮನಾಗಿದೆ. ನಾನು ಈ ಶರೀರದ ಅಂಗಾಂಗಗಳನ್ನು ಸದಾ ಸದುಪಯೋಗ ಮಾಡ್ಕೋತೀನಿ, ಒಳ್ಳೆಯದಕ್ಕೋಸ್ಕರ ಬಳಸ್ಕೋತೀನಿ. ಯಾಕೆ ನನಗೆ ಗೊತ್ತಾಗಿದೆ, ನಾನು ಮಾಡಿದ ಕರ್ಮ ನನ್ನ ಜೊತೆಗೆ ರಿಟರ್ನ್ಸ್ ಫಲವಾಗಿ ಬರ್ತದೆ. ಹಾಗಾಗಿ ಒಳ್ಳೆಯದನ್ನು ಮಾಡಿದರೆ ಪುಣ್ಯಾತ್ಮ ಅಂತ ಕರ್ಸ್ಕೋತೇನೆ, ಕೆಟ್ಟದ್ದನ್ನು ಮಾಡಿದವರಿಗೆ ಪಾಪಾತ್ಮ ಅಂತ ಕರೀತಾರೆ. ದಾನ ಧರ್ಮ ಮಾಡಿದರೆ ಧರ್ಮ.
ಅದು ನೀವು ಜ್ಞಾನ ಕೇಳಿಲ್ಲ. ಕೇಳ್ತಾ ಏಕಾಗ್ರ ಕೇಳಿದ್ರೆ ಶೆಕೆ ಆಗಲ್ಲ, ಖುಷಿ ಆಗತ್ತೆ, ಖುಷಿ ಆಗತ್ತೆ. ಅಣ್ಣವ್ರು ಹೇಳಿದೆಲ್ಲ ಕೇಳಿದ್ರೆ ಖುಷಿ ಆಗತ್ತೆ. ಸ್ಕೂಲಲ್ಲಿ ಪಾಠ ಹೇಳೋ ಖುಷಿ ಆಗತ್ತಾ, ನಿದ್ದೆ ಬರುತ್ತಾ? ಸ್ಕೂಲಲ್ಲಿ ಪಾಠ ಕೇಳುವಾಗ ಖುಷಿ ಇರುತ್ತೆ. ಹಾಗೆ ಇದು ಪಾಠ ಹೇಳುವಾಗ ಖುಷಿ ಇರಬೇಕು. ನಶೆ ಬಿಸಿಲು ನಿಮಗೆ ಗೊತ್ತಾಗಬಾರ್ದು. ಈ ಬಿಸಿಲು ನಮ್ಗೆ ಅನುಭವ ಮಾಡಿಸ್ತಾ ಇದೆ, ಇನ್ನೆರಡು ಅನುಭವ ಮಾಡಿಸುತ್ತೆ. ಈಗ ಇವ್ರ ಪಾಠ ಹೇಳಿದ್ರೆ ಯಾರಿಗೋಸ್ಕರ? ಅದು ವಯಸ್ಸಾದ್ರಿಗಲ್ಲ, ವಯಸ್ಕರರಿಗೆ. ನೀವು ಮುಂದಿನ ಪ್ರಜೆಗಳೆಲ್ಲ, ಮುಂದಿನ ಪ್ರಧಾನಿ ಆಗೋರು, ದೊಡ್ಡ ದೊಡ್ಡ ಲಾಯರ್, ಜಡ್ಜ್ಗಳಾಗೋರು, ದೊಡ್ಡ ಅಧಿಕಾರಿ ಆಗೋರು, ಪ್ರಿನ್ಸಿಪಲ್ ಆಗೋರು. ಈಗಿಂದ ನೀವು ಒಳ್ಳೊಳ್ಳೆ ಗುಣಗಳನ್ನ ಕಲ್ತ್ಕೊಂಡ್ರೆ ಮಾತ್ರ ಸಾಧ್ಯ. ಅನೇಕರು ಹೇಳ್ತಾರೆ ಮೆಡಿಟೇಷನ್ ಈ ವಯಸ್ಸಿಗೆ ಬೇಡ, ಚಿಕ್ಕ ವಯಸ್ಸಿಗೆ ಮೆಡಿಟೇಷನ್ ಧ್ಯಾನ ಮಾಡಬೇಡಿ ಅಂತಾರೆ. ನಾವು ಡಾಕ್ಟರ್ ಲಾಯರ್ ಆಗ್ಬಾರ್ದಾ? ಈಗಿಂದ ಓದ್ಬೇಕಾ ಲಾಯರ್ ಆಗ್ಬೇಕಾರೆ, ಡಾಕ್ಟರ್ ಆಗ್ಬೇಕಾರೆ, ಇಂಜಿನಿಯರ್ ಆಗ್ಬೇಕಾರೆ? ಯಾಕೆ ಓದ್ತೀಯ? ಅಮೆರಿಕ ಹೋಗ್ಬಿಡ್ತೀಯ ಮನೆ ಬಿಟ್ಟು, ಅಪ್ಪ ಅಮ್ಮ ಬಿಟ್ಟು ಅಂತ ಆದ್ರೆ ಎದುರ್ಕೋತೀರಾ? ನೀವು ಡಾಕ್ಟರ್ ಆಗಿ ಅಮೆರಿಕ ಹೋಗಿ, ಇಂಜಿನಿಯರ್ ಆಗಿ ಅಮೆರಿಕ ಹೋಗಿ, ರಷ್ಯಾಕ್ಕೆ ಎಲ್ಲರೂ ಹೋಗಿ. ಎಜುಕೇಷನ್ ಭಾಳ ಮುಖ್ಯ. ಇದು ಇನ್ಫಾರ್ಮೇಷನ್. ಪ್ರಾಕ್ಟಿಕಲ್ ಲೈಫಲ್ಲಿ ಬರಬೇಕು ಅಂತಂದರೆ, ಪ್ರಾಕ್ಟಿಕಲ್ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಬೇಕು ಅಂದರೆ ಪರಸ್ಪರ ಪ್ರೀತಿಯಾಗಿರಬೇಕು, ಟೀಚರಿಗೆ ಗೌರವ ಕೊಡಬೇಕು, ಸ್ಕೂಲಿಗೆ ಗೌರವ ಬರ್ಬೇಕಂದ್ರೆ ಚೆನ್ನಾಗಿ ಓದಿ ಪಾಸ್ ಆಗಬೇಕು, ಫಸ್ಟ್ ಕ್ಲಾಸ್ ಬರಬೇಕು, ರ್ಯಾಂಕ್ ಬರಬೇಕು, ಮನೆಗೆ ಗೌರವ ಬೇಕು ಅಂದರೆ ಓದಿ ಬೆಳಿಬೇಕು. ನಿಮ್ಮೂರಿಗೆ ಗ್ರಾಮಕ್ಕೆ ಫಸ್ಟು, ಸ್ಕೂಲ್ಗೆ ಫಸ್ಟು, ಕಾಲೇಜಿಗೆ ಫಸ್ಟು, ಸ್ಟೇಟಿಗೆ ಫಸ್ಟ್, ಈ ಥರ ಅಭ್ಯಾಸ ಇಟ್ಕೊಳ್ಳಿ. ಗುರಿ ಇಟ್ಕೊಂಡು ಚೆನ್ನಾಗಿ ಓದಿ ಅಭ್ಯಾಸ ಮಾಡಿ. ನೀವು ಹೆಣ್ಮಕ್ಳ ಯಾರು ಹೇಳಿದ ಹೆಣ್ಮಕ್ಳು ಅಂತ? ಕಾಲೇಜ್ ಹೆಣ್ಮಕ್ಳದು. ನೀವು ಗಂಡು ಮಕ್ಳಿದ್ದ ಹಾಗೆ ಈ ಜಗತ್ತಿಗೆ ಗಂಡು ಆತ್ಮ ಅಂದ್ರೆ ಗಂಡು ಪವರ್ಫುಲ್ ಅಂತ. ಅದಕ್ಕೆ ಮಹಿಳಾ ಈಗ ನೋಡಿ, ಒಂದು ನಿಮ್ಗೆಲ್ಲ ಹೇಳ್ತಾರೆ, ಇಂದಿರಾ ಗಾಂಧಿ ಇದ್ರು, ಪ್ರಧಾನಮಂತ್ರಿ ಆಗಿದ್ರು, ಮತ್ತೆ ಇದು ಚಾವ್ಲಾ ಇದ್ರು, ರಾಷ್ಟ್ರಪತಿ ಅವರೆಲ್ಲ ಯಾರು? ದ್ರೌಪದಿ ಮುರ್ಮು ರಾಷ್ಟ್ರಪತಿ ಅವರೆಲ್ಲ ಯಾರು? ರಾಷ್ಟ್ರಪತಿ ಯಾಕೆ ಬಂತ ಅವ್ರ ಹೆಸರು? ಅವ್ರ ಗಂಡ. ಮತ್ತೆ ಇದು ಒನಕೆ ಓಬವ್ವ ಯಾರು? ಇಲ್ಲಿ ಲೇಡಿ ಆದ್ರೆ ಅವ್ರು ಗಂಡು, ಆದ್ರೆ ಚಿತ್ರಾನ್ನ ಚೆನ್ನಮ್ಮ ಗಂಡಾಗಿದ್ರು, ನೋಡಕ್ಕೆ ಹೆಣ್ಣಾಗಿದ್ರು ಅಷ್ಟೇ ಅವರು. ಆಮೇಲೆ ಉತ್ತರಕ್ಕೆ ಹೋದ್ರೆ ಅಲ್ಲಿ
ಎಲ್ಲರಿಗೂ ನಮಸ್ಕಾರಗಳು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾನಿಲಯದಿಂದ ಆಗಮಿಸಿ ನಮ್ಮ ಶಾಲಾ ಕಾಲೇಜು ವಿದ್ಯಾರ್ಥಿನಿಯರಿಗೆ ಅನೇಕವಾದಂತಹ ಮಾಹಿತಿಯನ್ನು, ಸೂಕ್ತವಾದ ಮಾಹಿತಿಯನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಶಾಲಾ ಮತ್ತು ಕಾಲೇಜಿನ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಒಳ್ಳೇದು.
ಮಕ್ಕಳಿಗೆ ತಿಳುವಳಿಕೆಯನ್ನು ನೀಡುವಂತಹ ಮಾದಕ ವಸ್ತುಗಳ ಸೇವನೆಯಿಂದ ದುಷ್ಪರಿಣಾಮಗಳು ಏನಾಗುತ್ತೆ ಮತ್ತು ಪರಮಾತ್ಮ ಧ್ಯಾನವನ್ನು ಮಾಡುವಂಥ ಮೆಡಿಟೇಷನ್ ಬಗ್ಗೆ ತಿಳುವಳಿಕೆಯನ್ನು ನೀಡಿದ್ದಾರೆ. ಅತ್ಯುತ್ತಮವಾದ ತಿಳುವಳಿಕೆಯನ್ನು ನೀಡಿರೋದ್ರಿಂದ ಅವ್ರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸುತ್ತೇನೆ.
ಮೇಡಮ್ ನಮಗೆಲ್ಲ ಶುಭಾಶಯ ಕೋರಿದ್ದಾರೆ, ಅವ್ರಿಗೂ ಧನ್ಯವಾದ. ಚಪ್ಪಾಳೆ ಮುಖಾಂತರ ಧನ್ಯವಾದ ಅರ್ಪಣ. ಓಕೆ, ಕಾಲೇಜ್ ವತಿಯಿಂದ ಎಲ್ಲ ಪ್ರಿನ್ಸಿಪಾಲ್ರಿಗೆ, ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಮೇಡಮ್ರಿಗೆಲ್ಲ ಯಾರೇ ಟೈಪ್ ಮಾಡಿಕೊಟ್ರು ನಮಗೆ ಪೇಪರ್ನ, ಅವ್ರಿಗೂ ಸಹ ಧನ್ಯವಾದಗಳು. ಓಕೆ, ಓಂ ಶಾಂತಿ.